ಮಳೆಯನ್ನು ದೇವರು ಎಂದು ಪೂಜೆ ಮಾಡುವ ಗ್ರಾಮವದು. ಅಲ್ಲಿ ಒಂದು ಬಡ ಕುಟುಂಬ ಇತ್ತು. ಮಳೆಕಾಲ ಆರಂಭವಾಗಿ ಮೋಡಗಳು ಬಂದವು. ಶಾರದಾ ಮನೆ ಮುಂದೆ ಹುಲ್ಲನ್ನು ಕುಯ್ತಾ ಇದ್ರು. ಶಾರದಮ್ಮ ಗಂಡನಾದ ಭೂಷಣ್ ಜೊತೆ, ಇದುವರೆಗೂ ಮಳೆ ಬರ್ಲಿಲ್ಲ ರೀ, ಈ ಸಲ ಮಳೆಗೋಸ್ಕರ ಕಾಯ್ತಾ ಇದ್ದೀವಿ, ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಆ ಮಳೆ ನಮ್ಗೆ ದೇವ್ರು ಶಾರದಾ. ಮಳೆ ಬಂದ್ರೂ ಕೂಡ ಬರದಿದ್ರೂ ಕೂಡ ನಾವೇ ತಾನೇ ಕಷ್ಟಪಡೋದು. ನೀವು ಹೇಳೋದೇನೋ ನಿಜ ರೀ. ಮಳೆ ಕಡಿಮೆ ಆದ್ರೆ ಬೆಳೆ ಚೆನ್ನಾಗಿ ಬರೋದಿಲ್ಲ, ಬೆಳೆ ಚೆನ್ನಾಗಿ ಬೆಳೆದಾಗ ಮಳೆ ಬಂದ್ರೆ ನಾಶ ಆಗುತ್ತೆ. ರೈತರ ಕಷ್ಟನೇ ಇದೆ ಅಲ್ವಾ ರೀ? ರೈತ ದೇಶಕ್ಕೆ ರಾಜ. ರೈತ ಪಡುವಂತಹ ಕಷ್ಟ ಯಾರಿಗೂ ಅರ್ಥ ಆಗಲ್ಲ ಶಾರದಾ. ಅಷ್ಟರಲ್ಲಿ ಶಾರದನ ಮಗನಾದ ಸುಧಾಕರ್ ವೆಂಕಟ್ ಮನೆಗೆ ಬಂದ್ರು. ಏನಪ್ಪಾ, ಅಮ್ಮನ್ ಜೊತೆ ಏನೋ ರೈತರ ಬಗ್ಗೆ ಹೇಳ್ತಿದ್ದೀರಾ? ಇಲ್ಲಪ್ಪ ದೊಡ್ಡವನೇ, ಅಮ್ಮ ಮೋಡನ ನೋಡಿ ಮಳೆ ಬರುತ್ತೆ ಅಂತ ಹೇಳಿದ್ಲು, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೆ ಅಷ್ಟೇ. ಆದ್ರೆ ಶಾರದನ ನೋಟ ಮಾತ್ರ ಆಕಾಶದ ಮೇಲೇನೆ ಇತ್ತು. ಅಷ್ಟರಲ್ಲಿ ಸಣ್ಣ ಮಗನಾದ ವಿನೋದ್ ತಾಯಿಯ ನೋಟವನ್ನು ನೋಡಿ, ಅಮ್ಮ ನೀವೇನು ಚಿಂತೆ ಮಾಡ್ಬೇಡಿ, ಮಳೆ ಬಂದ್ರೂ ಕೂಡ ಬೆಳೆಗೆ ಯಾವ ನಷ್ಟ ಆಗದ ರೀತಿ ನಾನು ಏನಾದ್ರೂ ಒಂದು ದಾರಿನ ಮಾಡೇ ಮಾಡ್ತೀನಿ. ಬೆಳೆ ಚೆನ್ನಾಗಿ ಬೆಳೆದಿರುವಾಗ ಮಳೆ ಜಾಸ್ತಿ ಬಂದ್ರೆ ಬೆಳೆ ನಾಶ ಆಗುತ್ತೆ ಅಲ್ವಪ್ಪ? ಇಲ್ಲಮ್ಮ, ನಾನು ಶಾಲೆಯಲ್ಲಿ ಓದುವಾಗ ಮಳೆ ಬಂದಾಗ ಬೆಳೆ ನಾಶ ಆಗದ ರೀತಿ ಎಷ್ಟೋ ಮಾರ್ಗಗಳನ್ನು ಹೇಳಿಕೊಟ್ಟಿದ್ದಾರೆ. ಆದ್ರೆ ನಾನು ಕೂಡ ಅದನ್ನು ಒಂದು ಸಲ ಆದ್ರೂ ಪ್ರಯತ್ನ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾನೆ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲದ ಕಾರಣ ನಾನು ಶಾಲೆ ಬಿಟ್ಟು ಕೆಲ್ಸಕ್ಕೆ ಬಂದ್ಬಿಟ್ಟೆ. ನಾನೇ ಏನಾದ್ರೂ ಒಂದು ಮಾಡ್ತೀನಮ್ಮ. ನೀವೆಲ್ಲರೂ ನನಗೆ ಸಹಾಯ ಮಾಡಿದ್ರೆ ನಾನ್ ಕೂಡ ಆ ಕೆಲ್ಸದಲ್ಲಿ ಇಳಿತೀನಿ. ಸರಿಯಪ್ಪ, ನೀನು ಮಾಡ್ತೀನಿ ಅಂತ ಹೇಳಿದಾಗ ನಾವು ಬೇಡ ಅಂತ ಹೇಳ್ತೀವಾ? ಹೀಗೆ ಅವರೆಲ್ಲರೂ ಮಾತಾಡ್ತಾ ಇರುವಾಗ ಅಲ್ಲಿಗೆ ವೈದೇಹಿ, ಅಂಜಲಿ ಬಂದ್ರು. ರೀ, ನಾವು ಕೂಡ ನಿಮ್ಗೆ ಸಹಾಯ ಮಾಡ್ತೀವಿ. ಮೈದುನರೇ, ನೀವೋಗಿ ಆ ಕೆಲ್ಸ ಮಾಡಿ, ನಾವ್ ಏನ್ ಸಹಾಯ ಮಾಡ್ಬೇಕೋ ಅದನ್ನ ಖಂಡಿತ ಮಾಡ್ತೀವಿ. ವಿನೋದ್ ಅವರ ಮಾತನ್ನು ಕೇಳಿ ಸಂತೋಷ ಪಡುತ್ತಾ, ಸರಿ ಅತ್ತಿಗೆ, ನಾನು ನಮ್ಮ ಮಾಸ್ಟರ್ ಬಳಿ ಹೋಗಿ ಇದಕ್ಕೆ ಒಂದು ಪರಿಹಾರವನ್ನು ಕೇಳ್ಕೊಂಬರ್ತೀನಿ, ಅವರು ಸರಿಯಾದ ಪರಿಹಾರ ಹೇಳ್ತಾರೆ. ಹೀಗೆ ವಿನೋದ್ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ಕೊಂಡು ತಾನು ಓದಿದಂತಹ ಶಾಲೆಗೆ ವಿನೋದ್ ನಡ್ಕೊಂಡೋಗ್ತಿದ್ದ. ಸಣ್ಣ ವಯಸ್ಸಲ್ಲಿ ಪಾಠ ಹೇಳಿಕೊಟ್ಟ ಸಿದ್ದಯ್ಯ ಮಾಸ್ಟರ್ ಅನ್ನು ನೋಡ್ತಾ ಇದ್ದ. ಸಿದ್ದಯ್ಯ ಮಾಸ್ಟರ್ ಒಂದು ಬೆಂಚಿನಲ್ಲಿ ಕೂತ್ಕೊಂಡು ಪುಸ್ತಕವನ್ನು ಓದ್ತಾ ಇದ್ರು. ನಮಸ್ತೆ ಮಾಸ್ಟರ್. ಓಹೋ ವಿನೋದ, ಹೇಗಿದ್ದೀಯಪ್ಪ? ಚೆನ್ನಾಗಿದ್ದೀಯಾ? ಮನೇಲೆಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ? ಓದು ಅಂತ ಹೇಳಿದ್ರೆ ಆವಾಗ ಮನೆ ಪರಿಸ್ಥಿತಿ ಸರಿ ಇಲ್ಲ ಅಂತ ಶಾಲೆನ ಅರ್ಧದಲ್ಲೇ ಬಿಟ್ಬಿಟ್ಟೆ. ಹಾ, ನಾನು ಚೆನ್ನಾಗಿದ್ದೀನಿ ಮಾಸ್ಟರ್. ಸರಿ, ಏನು ಇಷ್ಟು ದೂರ ಬಂದಿದೀಯಾ? ಏನಿಲ್ಲ ಮಾಸ್ಟರ್, ಬೆಳೆ ಚೆನ್ನಾಗಿ ಬೆಳೆದಿದೆ, ಮಳೆ ಬಂದ್ರೆ ಪೈರೆಲ್ಲ ನಾಶ ಆಗುತ್ತೆ ಅಂತ ನನ್ನ ಅಪ್ಪ ಅಮ್ಮ ಭಯಪಡ್ತಿದ್ದಾರೆ. ಅದಕ್ಕೆ ನಿಮ್ಮ ಹತ್ರ ಏನಾದರೂ ಪರಿಹಾರ ಇದೆಯಾ ಅಂತ.
ಹೌದಾ, ನಿನ್ಗೆ ಶಾಲೆಯಲ್ಲಿ ಓದಿದ್ದು ನೆನ್ಪಿದೆಯಾ? ಮಳೆ ಬರುವ ಪರಿಸ್ಥಿತಿ ಇದೆ ಅಂತ ಗೊತ್ತಾದ್ರೆ ಮೊದ್ಲೇ ಅದಕ್ಕೇನಾದ್ರೂ ಪರಿಹಾರವನ್ನು ಮಾಡ್ಕೋಬೇಕು. ನನಗೆ ಸ್ವಲ್ಪ ನೆನ್ಪಿದೆ ಮಾಸ್ಟರ್, ಆದ್ರೆ ಸ್ವಲ್ಪ ಸಂದೇಹ ಕೂಡ ಇದೆ, ಅದೇ ಕೇಳ್ಕೊಂಡೋಗೋಣ ಅಂತ ಬಂದೆ. ಇದುವರೆಗೂ ನೆನಪಿದೆ ಅಂದ್ರೆ ಒಳ್ಳೆ ವಿಷಯನೇ ವಿನೋದ್. ಸರಿ, ನಿನ್ನ ಸಮಸ್ಯೆ ಏನು ಅಂತ ಹೇಳಿ ನೋಡೋಣ. ಮಾಸ್ಟರ್, ಮಳೆ ಜಾಸ್ತಿ ಆದ್ರೆ ನೀರು ಜಾಸ್ತಿಯಾಗಿ ಬೆಳೆ ಎಲ್ಲ ನಾಶ ಆಗುತ್ತಾ? ನೀರಿನ ಮಟ್ಟ ಅಧಿಕ ಆದ್ರೆ ಬೇರೊಳಗೆ ನೀರು ಹೋಗಿ ಆಕ್ಸಿಜನ್ ಇಲ್ಲದೆ ಬೆಳೆ ಎಲ್ಲ ನಾಶ ಆಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಹೊಲದಲ್ಲಿ ನೀರು ನಿಲ್ಲದ ಹಾಗೆ ನೋಡ್ಬೇಕು. ಹೊಲದಲ್ಲಿ ಸಣ್ಣ ಸಣ್ಣ ತೋಡುಗಳನ್ನ ತೋಡಿ ನೀರು ನಿಲ್ಲದ ಹಾಗೆ ಮಾಡ್ಬೇಕು. ಆ ಮಾತನ್ನು ಕೇಳಿ ವಿನೋದ್ ಸಂತೋಷಪಟ್ಟು, ಅದು ಕಡಿಮೆ ದರದಲ್ಲಿ ಮಾಡ್ಬೋದಾ ಮಾಸ್ಟರ್? ಖಂಡಿತ ವಿನೋದ್, ಮೊದಲು ಆ ನೀರು ಹೋಗ್ಲಿಕ್ಕೆ ಸರಿಯಾದ ದಾರಿ ಬೇಕು. ಹೊಲದತ್ರ ದೊಡ್ಡ ದೊಡ್ಡ ಚರಂಡಿಗಳನ್ನು ತೆಗ್ದು ಇಡಿ. ಆ ನೀರು ತೋಡು ಅಥವಾ ನದಿಗೆ ಹೋಗುವ ಹಾಗೆ ಮಾಡಿ, ಅಷ್ಟು ಸಾಕು. ಆ ನೀರನ್ನು ಶೇಖರಣೆ ಮಾಡೋದು ಕೂಡ ತುಂಬಾ ಮುಖ್ಯ. ನೀರು ಕೂಡ ನಮ್ಗೆ ಉಪಯೋಗಕ್ಕೆ ಬರುತ್ತೆ. ತುಂಬಾ ಸಂತೋಷ ಆಗ್ತಿದೆ ಮಾಸ್ಟರ್, ನಾನು ಈ ವಿಷಯನ ನಮ್ಮ ಮನೇಲಿ ಹೇಳ್ತೀನಿ. ಸರಿ ವಿನೋದು, ನಿನ್ನ ಪ್ರಯತ್ನ ವಿಜಯ ಸಾಧಿಸ್ಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ. ಖಂಡಿತ ಮಾಸ್ಟರ್, ವಿಜಯ ಸಾಧಿಸ್ತೀನಿ. ಇನ್ನು ನಿನ್ಗೇನಾದ್ರೂ ಸಹಾಯ ಬೇಕು ಅಂದ್ರೆ ನನ್ ಜೊತೆ ಕೇಳ್ತಾ ಇರೋ, ನಾನ್ ನಿನ್ಗೆ ಸಲಹೆ ಕೊಡ್ತೀನಿ. ರೈತರಿಗೆ ಸಹಾಯ ಮಾಡಿದ್ರೆ ಈ ದೇಶಕ್ಕೆ ಸಹಾಯ ಮಾಡುವ ಹಾಗೆ. ಸರಿ ಮಾಸ್ಟರ್, ನಿಮ್ ಮಾತು ಕೇಳುವಾಗ ತುಂಬಾ ಸಂತೋಷ ಆಗ್ತದೆ. ನಾನು ಇವಾಗ್ಲೇ ನನ್ನ ಗ್ರಾಮಕ್ಕೆ ಹೋಗಿ ಮನೇಲಿ ಎಲ್ರ ಜೊತೆ ಈ ವಿಷಯನ ಹೇಳ್ತೀನಿ. ಎಲ್ಲರೂ ಅವನು ಯಾವಾಗ ಬರ್ತಾನೆ ಅಂತ ಕಾಯ್ತಾ ಇದ್ರು. ಅಪ್ಪ, ನಾನು ನನ್ನ ಮಾಸ್ಟರ್ನ ನೋಡಕ್ ಹೋಗಿದ್ದೆ. ಅವರು ಮಳೆ ಬರುವಾಗ ನಮ್ಮ ಬೆಳೆ ನಾಶ ಆಗದ ಹಾಗೆ ಕೆಲವು ಪರಿಹಾರ ಹೇಳಿದ್ದಾರೆ. ಹೀಗೆ ಮಾಸ್ಟರ್ ಹೇಳಿರುವ ಕೆಲವು ಸಂಗತಿಗಳನ್ನು ಹೇಳಿದಾಗ ಭೂಷಣ್, ಇದು ಸಾಧ್ಯ ಆಗುತ್ತಪ್ಪ ವಿನೋದು, ಖಂಡಿತ ಆಗುತ್ತಪ್ಪ. ಅಷ್ಟರಲ್ಲಿ ದೊಡ್ಡ ಮಗನಾದ ಸಂಪತ್ತು, ಒಳ್ಳೆ ಆಲೋಚನೆ ವಿನೋದ್, ಮಳೆ ಬರುವ ಹಾಗಿದೆ, ನಾವು ಹೋಗಿ ಕಾಲುವೆನ ತೋಡೋಣ. ಸಂಪತ್, ವಿನೋದ್, ಅಂಜಲಿ, ವೈದೇಹಿ, ಶಾರದಾ ಎಲ್ಲರೂ ಸೇರಿ ಹೊಲದತ್ರ ಹೋದ್ರು. ಅವರ ಇಷ್ಟ ದೈವವನ್ನು ಬೇಡಿಕೊಂಡು ಕಾಲುವೆಯನ್ನು ತೋಡಿದ್ರು. ಊರಿನ ಜನರು ಅವರನ್ನು ನೋಡಿದಾಗ ಹುಚ್ಚು ಹಿಡಿದಿದೆ ಅಂತ ನಗ್ತಾ ಇದ್ರು. ಪಕ್ಕದ ಹೊಲದ ಸಾವಿತ್ರಿ ಶಾರದಮ್ಮನ ನೋಡಿ, ಏನ್ ಶಾರದಾ, ಕಾಲುವೆ ತೋಡ್ತಿದ್ದೀರಾ? ಹೊಲದಲ್ಲಿ ಬಂಗಾರ ಏನಾದ್ರೂ ಇದೆಯಾ? ಯಾಕೆ ಸುಮ್ನೆ ಮಣ್ಣು ತೋಡ್ತಾ ಇದ್ದೀರಾ? ಅದಕ್ಕೆ ಬದಲಾಗಿ ಶಾರದಮ್ಮ, ಹೌದತ್ತಿಗೆ ಚಿನ್ನ ಇದೆ, ಅದಕ್ಕೇನೆ ಮಣ್ಣು ತೋಡ್ತಾ ಇದ್ದೀವಿ. ರೈತರೆಲ್ಲ ಕಷ್ಟಪಡ್ತಾ ಇದ್ದೀರಾ ಅಂತ ನನ್ ಮಗ ಸಹಾಯ ಮಾಡಿದ್ರೆ ಎಲ್ಲರೂ ನಮ್ನ ನೋಡಿ ನಗ್ತಾ ಇದ್ದೀರಾ. ಒಂದಲ್ಲ ಒಂದಿನ ನಾವು ಮಾಡೋದು ಒಳ್ಳೇದು ಅಂತ ಗೊತ್ತಾಗಿ ನೀವು ನಮ್ ಜೊತೆ ಬರ್ತೀರಾ. ಹೀಗೆ ಶಾರದಮ್ಮ ಸಾವಿತ್ರಿಗೆ ಬುದ್ಧಿ ಬರುವ ಹಾಗೆ ಹೇಳಿದ್ರು. ಸಾವಿತ್ರಿ ಏನು ಮಾತನಾಡದೆ ಅಲ್ಲಿಂದ ಹೊರಟೋದ್ರು. ಏನಮ್ಮ, ಊರಿನ ಜನರು ಹೀಗೆ ಮಾತಾಡ್ತಿದ್ದಾರೆ? ಅವ್ರಿಗೇನೋ ಅವ್ರು ಮಾತಾಡ್ತಾರೆ, ನಾವು ನಮ್ಮ ಕೆಲ್ಸನ ಮಾಡೋಣ.
ಹಾಗೆಂತ ಹೇಳಿ ಎಲ್ಲರೂ ಸೇರಿ ಕಾಲುವೆಯನ್ನು ತೋಡಿ ಮಳೆ ನೀರು ಬಂದ್ರೆ ಅದರಲ್ಲಿ ಹರಿದು ಹೋಗುವ ಹಾಗೆ ಮಾಡಿದ್ರು. ಇವತ್ತಿಗೆ ಸಾಕು, ಬನ್ನಿ ಎಲ್ರೂ ಮನೆಗೆ ಹೋಗೋಣ. ಸರಿಯಮ್ಮ, ಮಳೆ ಬರುವ ಹಾಗಿದೆ, ಬನ್ನಿ ಹೋಗೋಣ. ಆ ದಿನ ರಾತ್ರಿ ಮಳೆ ಜೋರಾಗಿ ಬರ್ತಾ ಇತ್ತು. ಶಾರದನ ಕುಟುಂಬ ಬೆಳೆಗೆ ಏನೂ ಆಗ್ಬಾರ್ದು ಅಂತ ಆಲೋಚನೆ ಮಾಡ್ತಾ ಇದ್ರು. ಆಗ ಶಾರದಮ್ಮ ಮನೆಯೊಳಗೆ ಆ ಕಡೆ ಈ ಕಡೆ ನಡೀತಾ ಇದ್ಲು. ಆವಾಗ ಅವರ ಸೊಸೆಯಾದ ವೈದೇಹಿ, ಅತ್ತೆ, ನಮ್ಮ ಪ್ರಯತ್ನ ವ್ಯರ್ಥ ಆಗೋದಿಲ್ಲ, ನೀವು ಚಿಂತೆ ಮಾಡ್ಬೇಡಿ. ಏನೋ ಅಮ್ಮ ವೈದೇಹಿ, ನಮ್ಮ ಬೆಳೆ ಬಗ್ಗೆನೇ ಚಿಂತೆ. ಅತ್ತೆ, ಏನೂ ಆಗಲ್ಲ, ನೀವು ಹೋಗಿ ನಿದ್ರೆ ಮಾಡಿ, ನಮ್ಮ ಬೆಳೆ ಚೆನ್ನಾಗಿರುತ್ತೆ. ಹಾಗೆ ಹೇಳಿ ಎಲ್ಲರೂ ಹೋಗಿ ನಿದ್ರೆ ಮಾಡಿದ್ರು. ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆನೆ ಎಲ್ಲರೂ ಎದ್ದು ಹೊಲದತ್ರ ಬಂದ್ರು. ಅಲ್ಲಿ ಬಂದು ನೋಡಿದ ತಕ್ಷಣ ಹೊಲದಲ್ಲಿರುವ ನೀರೆಲ್ಲ ಕಾಲುವೆಗೆ ಹೋಗಿ ಕಾಲುವೆಯಲ್ಲಿ ನೀರೆಲ್ಲ ನದಿಗೆ ಹೋಗ್ತಾ ಇತ್ತು. ಅಪ್ಪ ವಿನೋದು, ನಮ್ಮ ಪ್ರಯತ್ನ ಒಳ್ಳೇದೇ ಆಯ್ತು ಕಣೋ, ನಮ್ಮ ಬೆಳೆಗೆ ಏನೂ ಅಪಾಯ ಬಂದಿಲ್ಲ ಕಣೋ. ನೀನ್ ಮಾಡಿದ ಕೆಲ್ಸ ತುಂಬಾ ಒಳ್ಳೆ ಕೆಲ್ಸ. ಒಟ್ಟಿನಲ್ಲಿ ನಮ್ಮ ಪ್ರಯತ್ನ ಒಳ್ಳೇದೇ ಆಗಿದೆ. ಹೌದು ಅತ್ತೆ, ನಾವು ಈ ನೀರ್ನ ಬೇಸಿಗೆ ಕಾಲದಲ್ಲಿ ಉಪಯೋಗ ಮಾಡೋಣ. ಹೀಗೆ ಅವರೆಲ್ಲರೂ ಮನೆಗೆ ಬಂದ್ರು. ಊರಿನ ಜನರೆಲ್ಲ ಅವರ ಮನೆ ಮುಂದೆ ಬಂದಿದ್ರು. ಅದರಲ್ಲಿ ಸಾವಿತ್ರಿ ಕೂಡ ಇದ್ರು. ಶಾರದಾ ಹಾಗೆ ಕರೆದ ತಕ್ಷಣ ಶಾರದಮ್ಮ ಹೊರಗೆ ಬಂದ್ರು. ಏನ್ ಸಾವಿತ್ರಿ, ಊರಿನ ಜನರೆಲ್ಲ ನಮ್ಮನೆಗ್ ಬಂದಿದ್ದೀರಾ? ನಮ್ಮ ಹೊಲ ಎಲ್ಲ ನಾಶ ಆಗ್ಬಿಟ್ಟಿದೆ. ನಿಮ್ಮ ಹೊಲಕ್ಕೆ ಏನೂ ಆಗಿಲ್ಲ, ನೀವು ಅಲ್ಲಿ ಕಾಲುವೆ ತೆಗ್ದಿದ್ರಿಂದ ತಾನೇ? ಮತ್ತೆ ನಾವು ತೆಗಿವಾಗ ನೀವೆಲ್ಲ ನಮ್ಮನ್ನ ನೋಡಿ ನಗ್ತಾ ಇದ್ರಿ. ಹೌದು, ನಾವು ದೊಡ್ಡ ತಪ್ಪು ಮಾಡ್ಬಿಟ್ಟು ಇವಾಗ ನಾವು ಕೂಡ ಕಾಲುವೆನ ತೆಗೆದು ಆ ನೀರು ನದಿಗೆ ಹೋಗುವ ಹಾಗೆ ಮಾಡ್ಬೇಕು. ಅದಕ್ಕೆ ನಮ್ಗೆ ನಿಮ್ ಸಹಾಯ ಬೇಕು. ಆ ಮಾತನ್ನು ಕೇಳಿ ಭೂಷಣ್, ಅಂಜಲಿ, ವೈದೇಹಿ, ಸಂಪತ್, ವಿನೋದ್ ಎಲ್ಲರೂ ಹೊರಗೆ ಬಂದ್ರು. ಊರಿನ ಜನರು ಅವರನ್ನು ಸಹಾಯ ಕೇಳಿದ್ರು. ಅವರು ಹಾಗೆ ಕೇಳಿದ ತಕ್ಷಣ ವಿನೋದ್, ಆ ಖಂಡಿತ ಸಹಾಯ ಮಾಡ್ತೀನಿ, ನಿಮ್ ತಪ್ಪನ್ನ ಅರ್ಥ ಮಾಡ್ಕೊಂಡ್ ಬಂದ್ರಲ್ವಾ, ಅಷ್ಟು ಸಾಕು. ಆ ಮಾತು ಕೇಳಿ ಊರಿನವರು ಸಂತೋಷಪಟ್ರು. ಸರಿ ಬನ್ನಿ, ಹೋಗಿ ಕೆಲಸವನ್ನು ಮಾಡೋಣ. ಹೀಗೆ ಅವರೆಲ್ಲರೂ ಬಂದು ಅಲ್ಲೂ ಕೂಡ ತೋಡನ್ನು ತೋಡಿ ಆ ನೀರು ನದಿಗೆ ಹೋಗುವ ಹಾಗೆ ಮಾಡಿದ್ರು. ಅಂದಿನಿಂದ ಮಳೆ ಬಂದ್ರೂ ಕೂಡ ಯಾರ ಬೆಳೆನೂ ನಾಶ ಆಗ್ಲಿಲ್ಲ. ಒಂದು ದಿನ ವಿನೋದ್ ಅವನ ಗುರುಗಳನ್ನು ನೋಡಲು ಶಾಲೆಗೆ ಹೋದ. ಮಾಸ್ಟರ್, ನೀವು ಹೇಳಿದ ಹಾಗೇನೆ ನಾನು ತೋಡನ್ನು ತೋಡಿ ನದಿಗೆ ಬಿಟ್ಟೆ. ಆ ನೀರು ಇವಾಗ ನಮ್ಗೆ ಬಿಸಿಲು ಕಾಲದಲ್ಲಿ ಉಪಯೋಗಕ್ಕೆ ಬರ್ತಿದೆ. ಒಳ್ಳೆ ಕೆಲ್ಸ ವಿನೋದ್, ನಿನ್ನಂಥ ಬುದ್ಧಿವಂತ ಈ ಊರಿಗೆ ಒಬ್ಬ ಇದ್ರೆ ಸಾಕು, ಎಲ್ಲ ಒಳ್ಳೇದೇ ನಡೆಯುತ್ತೆ. ನೀವು ಓದಿದ್ರು ಓದದಿದ್ರು ಒಳ್ಳೆ ಪ್ರಯತ್ನ ಮಾಡ್ದೆ. ಇದೆಲ್ಲ ನೀವು ಹೇಳಿಕೊಟ್ಟಿದ್ದು ಮಾಸ್ಟರ್. ನಿಮ್ಮಿಂದನೇ ನಾನು ಪ್ರಯತ್ನ ಪಟ್ಟಿದ್ದು. ನಿಮ್ಮಂತಹ ಗುರುಗಳಿದ್ರೆ ಏನು ಬೇಕಾದ್ರೂ ಸಾಧಿಸಬಹುದು. ಹಾಗೆ ಹೇಳಿ ವಿನೋದ್ ಅಲ್ಲಿಂದ ಹೊರಟು ಹೋದ. ಅಂದಿನಿಂದ ಮಳೆಕಾಲದಲ್ಲಿ ಬರುವ ನೀರನ್ನು ಜನರು ಶೇಖರಣೆ ಮಾಡಿ ಬಿಸಿಲು ಕಾಲದಲ್ಲಿ ಸಂತೋಷವಾಗಿ ವ್ಯವಸಾಯವನ್ನು ಮಾಡುತ್ತಾ ಸಂತೋಷವಾಗಿ ಇದ್ರು.
ಆ ಹಳ್ಳಿಯಲ್ಲಿರುವ ನಾಂಚಾರಯ್ಯ ದೊಡ್ಡ ಸುಂದರಾಂಗಿ ಏನೂ ಅಲ್ಲ. ಅದಕ್ಕೆ ಅಂತ ಅವನು ಮನ್ಮಥ ಅಂತ ತಿಳ್ಕೊಂಡ್ರೆ ಅದು ಕೂಡ ಕಡಿಮೆನೆ. ಅದೇ ಕಣ್ರಿ, ಅವನು ಪರಮಾನಂದ ಪಿಸ್ನಾರಿ. ಪಿಸ್ನಾರಿ ಅಂದ್ರೆ ಸಾಧಾರಣವಾದ ಪಿಸ್ನಾರಿ ಅಲ್ಲ, ಮಹಾ ಪಿಸ್ನಾರಿ. ಅಕ್ಕಪಕ್ಕ ಮನೆಯಿಂದ ಬರುವ ವಾಸನೆಯನ್ನು ಶ್ವಾಸಿಸುತ್ತಾನೆ. ಹೀಗಿರುವಾಗ ಒಂದು ದಿನ, ಆಹಾ, ಪಕ್ಕದ ಮನೆಯಿಂದ ಬರುವಂತಹ ಸುವಾಸನೆಯನ್ನು ಗ್ರಹಿಸಿಯಾಯಿತು. ಇವಾಗ ಮನೆ ಒಳಗೆ ಹೋಗಿ ತಂಪಾಗಿರುವ ನೀರನ್ನು ಕುಡಿಬೇಕು. ಹೀಗೆ ಮನೆಯೊಳಗೆ ಬಂದು ನೀರು ಕುಡಿದ. ಆ ನಂತರ ಹೊಲದ ಕೆಲ್ಸಕ್ಕೆ ಸೈಕಲ್ ಮೇಲೆ ಹತ್ತಿ ಹೋಗದೆ ನಡ್ಕೊಂಡೋಗ್ತಾನೆ. ಅಕ್ಕಪಕ್ಕ ಜನರ ಜೊತೆ ಸೇರಿ ಕೆಲಸ ಮಾಡ್ತಾನೆ. ಅಲ್ಲಿ ಮಧ್ಯಾಹ್ನ ಸಮಯದಲ್ಲಿ ಅವರೆಲ್ಲ ಊಟ ಮಾಡುವಾಗ ನೋಡ್ತಾನೆ ಕೂತಿರ್ತಾನೆ. ಅವನು ನೋಡ್ತಾ ಇದ್ದಾನೆ ಅಂತ ಅವರು ಅವನಿಗೆ ಸ್ವಲ್ಪ ಊಟವನ್ನು ಕೊಡ್ತಾರೆ. ಅದೇ ಊಟವನ್ನು ತಿಂದು ಹೊಟ್ಟೆ ತುಂಬಿಸ್ಕೋತಾನೆ. ಸಂಜೆ ಸಮಯದಲ್ಲಿ ಸಾಹುಕಾರರು ಹಣವನ್ನು ಕೊಟ್ಟರೆ ಕೆಲ್ಸ ಮುಗಿಸಿಕೊಂಡು ಹಣವನ್ನು ತೆಗೆದುಕೊಂಡು ಸಂತೋಷವಾಗಿ ಮನೆಗೆ ನಡ್ಕೊಂಡೇ ಬಂದ್ಬಿಡ್ತಾನೆ. ಅವನನ್ನು ನೋಡಿ ಗೋಪಾಲ ಎನ್ನುವ ರೈತ ಒಂದು ದಿನ ನಾಂಚಾರಯ್ಯನ ಬಳಿ ಹೀಗೆ ಕೇಳಿದ. ನಾಂಚಾರಯ್ಯ, ಸೈಕಲ್ ಇರೋದು ಓಡ್ಸ್ಕೊಂಡು ಹೋಗ್ಲಿಕ್ಕೆ, ಆದ್ರೆ ನೀನ್ಯಾಕೆ ಜೊತೆಗೇನೆ ಅದ್ನ ನಡ್ಸ್ಕೊಂಡ್ ಕರ್ಕೊಂಬರ್ತೀಯ? ಅದು ನನಗೆ ಗೊತ್ತು ಗೋಪಾಲ, ಆದ್ರೆ ಈ ಸೈಕಲಿಗೆ ಗೊತ್ತಿಲ್ಲ ಅಲ್ವಾ? ಅವನಿಗೆ ಜೊತೆಯಾಗಿ ನಾನು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಸೈಕಲ್ ತಿಳ್ಕೋಬೇಕು ಅಂತ ನಾನು ಕೂಡ ಹೀಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಗಾಡಿ ಆಗ್ಲಿ ಒಂದು ವಸ್ತುವಾಗ್ಲಿ ಅದಕ್ಕೆ ಹಿಂಸೆ ಕೊಟ್ಕೊಂಡು ಜೊತೆಗೆ ಹೋಗ್ಲಿಕ್ಕೆ ಆಗಲ್ಲ. ಯಾಕೆ ಅಂದ್ರೆ ನಾನು ಚೆನ್ನಾಗಿ ನಡಿತೀನಲ್ವಾ? ನಮ್ಮ ಕೈಕಾಲು ಚೆನ್ನಾಗಿರುವಾಗ ನಾವೇ ಸ್ವತಃ ನಡ್ಕೊಂಡೋಗ್ಬೇಕು. ಏನ್ ಹೇಳ್ತೀಯ ಗೋಪಾಲ? ನಾಂಚಾರಯ್ಯನ ಮಾತನ್ನು ಕೇಳಿ ಗೋಪಾಲನಿಗೆ ಹುಚ್ಚೆ ಹಿಡ್ದೋಯ್ತು. ಗೋಪಾಲ ಬಟ್ಟೆಯನ್ನು ಹರ್ಕೊಂಡು ತಲೆ ಕೆಡಿಸ್ಕೊಂಡು ಅಲ್ಲಿಂದ ನಡ್ಕೊಂಡೇ ಹೋಗ್ಬಿಟ್ಟ. ಕೆಲವೊಂದ್ಸಲ ಮನುಷ್ಯರ ಪರಿಸ್ಥಿತಿ ಯಾವಾಗ ಏನಾಗುತ್ತೆ ಅಂತಾನೆ ಗೊತ್ತಿಲ್ಲ. ಹಾಗೆ ಹೇಳ್ಕೊಂಡು ಮನೆಗೆ ನಡ್ಕೊಂಡೋದ. ಇಂತಹ ಜಿಪುಣನಾದ ನಾಂಚಾರಯ್ಯ ಮಾಧವಿ, ವೈದೇಹಿ ಎನ್ನುವ ಇಬ್ಬರು ಹುಡುಗಿಯರನ್ನು ಮದುವೆಯಾಗುವ ಪರಿಸ್ಥಿತಿ ಬಂತು. ಒಂದು ದಿನ ಪಕ್ಕದ ಊರಲ್ಲಿ ನಡೀತಾ ಇರುವ ಸಂತೆಗೆ ಒಂದು ದೊಡ್ಡ ಬ್ಯಾಗನ್ನು ತೆಗೆದುಕೊಂಡು ಸೈಕಲಲ್ಲಿ ಸಿಕ್ಸ್ಕೊಂಡು ನಡ್ಕೊಂಡು ಹೋಗುವುದನ್ನು ಪುರೋಹಿತರು ನೋಡಿದ್ರು. ಏನಯ್ಯ ನಾಂಚಾರಯ್ಯ, ನನ್ನ ಕೈಯಿಂದ ಗೃಹ ಪ್ರವೇಶವನ್ನು ಮಾಡಿಸ್ಕೊಂಡು ನನಗೆ ಒಂದು ಇಡೀ ಎಲೆ ಅಡಿಕೆ ಹಣ್ಣು ಹಂಪಲುಗಳನ್ನು ಕೊಡದೆ ನನ್ನ ಬರೀ ಕೈಯಲ್ಲಿ ಕಳಿಸ್ಕೊಟ್ಬಿಟ್ಟೆ. ನಿನ್ನ ಜೊತೆ ಬಂದು ನನಗೆ ಏನಾದರೂ ದಕ್ಷಿಣೆಯನ್ನು ಕೊಡು ಅಂತ ನಾನು ಕೇಳಿದಾಗ, ಏನು ಪುರೋಹಿತರೇ, ನನ್ ಜೊತೆನೆ ನೀವು ಹಣ ಕೇಳ್ತೀರಾ? ನಾವಿಬ್ಬರು ಒಂದೇ ಊರಲ್ಲಿ ಜೀವನ ಮಾಡ್ತಿದ್ದೀವಿ. ಹಾಗಿರುವಾಗ ನಾನ್ ನಿಮ್ಗೆ ದಕ್ಷಿಣೆ ಕೊಟ್ರೆ ಚೆನ್ನಾಗಿರಲ್ಲ. ಈ ಊರಲ್ಲಿ ಯಾರಾದ್ರೂ ಒಳ್ಳೆ ಪುರೋಹಿತರು ಇದ್ದಾರಾ ಅಂತ ಏನಾದ್ರೂ ಸಮಾರಂಭಕ್ಕೆ ಕೇಳಿದ್ರೆ ನಾನು ತಕ್ಷಣ ನಿಮ್ಮ ಹೆಸರನ್ನೇ ಹೇಳ್ತೀನಿ, ನೀವು ಅವ್ರ ಬಳಿ ದಕ್ಷಿಣೆಯನ್ನು ತೆಗೆದುಕೊಳ್ಳಿ ಅಂತ ಸುಮ್ನೆ ಹೇಳ್ಬಿಟ್ಟು ಹೋದೆ ಅಲ್ವಾ? ಇರು ಇರು, ನಿನಗೆ ನಾನು ಯಾರು ಅಂತ ತೋರಿಸ್ತೀನಿ ಹಾಗೆ ಅಂತ ಅವನ ಬಳಿ ಬಂದ್ರು. ಪುರೋಹಿತರೇ, ನೀವಾ? ಏನು ನನ್ನ ದಾರಿಗೆ ಅಡ್ಡಗಟ್ಟಿ ನಿಂತಿದ್ದೀರಾ? ಏನ್ ನಾಂಚಾರಯ್ಯ ಹಾಗೆ ಹೇಳ್ತಾ ಇದ್ದೀಯಾ? ನಿನ್ನ ದಾರಿಗೆ ಅಡ್ಡವಾಗಿ ನಿಂತಿರೋದು ನಾನಲ್ಲ, ಅದೃಷ್ಟ ಅಡ್ಡವಾಗಿ ನಿಂತಿರೋದು. ನಾಂಚಾರಯ್ಯ ಗೊಂದಲದಿಂದ, ಏನು ಅದೃಷ್ಟನಾ? ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಅದೃಷ್ಟ ಅದೃಷ್ಟ ಅಂತ ಹೇಳ್ತೀರಾ, ಆದ್ರೆ ನನ್ನ ಕಣ್ಣ ಮುಂದೆ ನಿಂತಿರೋದು ನೀವು ತಾನೇ. ನನಗೆ ಅದೃಷ್ಟ ಅಂದ್ರೆ ಏನು ಅಂತಾನೆ ಗೊತ್ತಾಗಲ್ಲ. ಇಲ್ಲಿ ನೋಡು ನಾಂಚಾರಯ್ಯ, ಇದರಲ್ಲಿ ನೀನು ಗೊಂದಲ ಪಡಬೇಕಾದ ಅವಶ್ಯಕತೆ ಏನೂ ಇಲ್ಲ.
ಹೆಂಗಸರ ರೂಪದಲ್ಲಿ ಅದೃಷ್ಟ ಬಂದ್ರೆ ಅದೃಷ್ಟ ದೇವತೆ ಅಂತ ಹೇಳ್ತೀವಿ. ಗಂಡಸರ ರೂಪದಲ್ಲಿ ಅದೃಷ್ಟ ಬಂದಿರುವುದರಿಂದ ಅದೃಷ್ಟ ದೇವ ಅಂತ ಹೇಳ್ದೆ ಅಷ್ಟೇ ನಾಂಚಾರಯ್ಯ, ಇನ್ನೇನಿಲ್ಲ. ಸರಿ ಸರಿ, ನಿಮ್ ಜೊತೆ ನನಗೆ ಯಾಕೆ ವಾದ ಹೇಳಿ? ಸರಿ, ಇಷ್ಟಕ್ಕೂ ಈ ಅದೃಷ್ಟ ದೇವರು ತಂದಿರುವ ಅದೃಷ್ಟವೇನು? ಮದುವೆ ನಾಂಚಾರಯ್ಯ, ಮದುವೆ. ನಾಂಚಾರಯ್ಯ ಗೊಂದಲದಿಂದ ಮುಖವನ್ನಿಟ್ಕೊಂಡು, ಪುರೋಹಿತರೇ, ಮದುವೆ ಅಂದ್ರೆ ಅದೃಷ್ಟ ಅಲ್ಲ, ದುರಾದೃಷ್ಟ. ಮದುವೆ ಆದ್ರೆ ಏನಾಗುತ್ತೆ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನೀವು ಮೊದಲು ಇಲ್ಲಿಂದ ಹೊರಡಿ, ನನಗೆ ಮದುವೆ ಏನು ಬೇಡ. ನಾನೊಬ್ಬ ಜಿಪುಣ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಿರುವಾಗ ನನ್ನ ಯಾರು ಮದುವೆಯಾಗ್ತಾರೆ? ಇದ್ದಾರೆ ನಾಂಚಾರಯ್ಯ, ಅವರಿಗೆ ಬೇಕಾಗಿರೋದು ಕೂಡ ನಿನ್ನಂತ ಗಂಡನೇ. ಅದೇ ಕಣಯ್ಯ, ನಿನ್ನ ಹಾಗೆ ಜಿಪುಣ ಹುಡುಗಿ. ಒಂದು ರೂಪಾಯಿ ಕೂಡ ಖರ್ಚು ಮಾಡದೆ ನಿನ್ನ ಹಾಗೆ ಸಂಪಾದನೆ ಮಾಡುವ ಹಣವನ್ನೆಲ್ಲ ಕೂಡಿ ಇಡುವಂತಹ ಒಬ್ಳು ಹುಡುಗಿ ಇದ್ದಾಳೆ. ಅವಳು ಕೂಡ ನಿನ್ನ ಹಾಗೇನೆ ಜಿಪುಣಿ. ಅವಳ ಹೆಸರಲ್ಲಿ ತುಂಬಾ ಆಸ್ತಿಗಳಿದೆ. ಎಲ್ಲ ಆಸ್ತಿಗೆ ಅವಳೇ ಹೊಣೆಗಾರಿಕೆ. ಹಾಗೆ ಅಂತ ಹೇಳಿದಾಗ ನಾಂಚಾರಯ್ಯ ಅವನ ಕನಸಲ್ಲಿ ಉಯ್ಯಾಲೆಯಲ್ಲಿ ಕೂತಿದ್ದು ಹರಕಲು ಬಟ್ಟೆಯನ್ನು ಹಾಕಿಕೊಂಡು ಕೂತಿರುವ ಹಾಗೆ ಕನಸು ಕಂಡ. ಅಯ್ಯೋ, ಕನಸಲ್ಲಿ ಕೂಡ ಹಳೆ ಬಟ್ಟೆನಾ? ಕನಸಲ್ಲಿ ಹಾಕುವಂತಹ ಬಟ್ಟೆಗೆ ಹಣ ಕೊಡ್ಬೇಕಾಗಿಲ್ಲ, ಹಾಗಾಗಿ ಹೊಸ ಬಟ್ಟೆ ಹಾಕ್ಕೋಬೇಕು ಹಾಗೆ ಅಂದುಕೊಂಡು ಆ ಕನಸಲ್ಲಿ ಕೂಡ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಇದ್ದ. ಅವನ ಮುಂದೆ 3 ಚೀಲಗಳಿತ್ತು. ಒಂದರಲ್ಲಿ ಚಿನ್ನ, ಒಂದರಲ್ಲಿ ಬೆಳ್ಳಿ, ಒಂದರಲ್ಲಿ ಹಣ ತುಂಬಿತ್ತು. ಅವನು ಸಂತೋಷದಿಂದ ಆರಾಮವಾಗಿ ಕೂತಿದ್ದ. ಹಾವು ಅದರ ಬುಟ್ಟಿಯನ್ನು ನೋಡಿ ಹಾವಿದೆ ಅಂತ ಬುಟ್ಟಿಯೊಳಗೆ ಬರುತ್ತೆ, ಅದೇ ರೀತಿ ಆಸ್ತಿ ಇದೆ ಅಂತ ಹೇಳಿ ಸುಳ್ಳೇಳಿ ನಿನ್ನ ಯಾಮರ್ಸ್ತೀನಿ. ಇದೇ ನಾನು ನಿನಗೆ ಕೊಡುವಂತಹ ಸುವರ್ಣಾವಕಾಶ. ಹೀಗೆ ಪುರೋಹಿತರು ಆಲೋಚನೆ ಮಾಡಿದ್ರು. ನಾಂಚಾರಯ್ಯ ಪುರೋಹಿತರ ಜೊತೆ ಸೈಕಲನ್ನು ತಳ್ಕೊಂಡೆ ಗುಡಿಸಲು ಮನೆಯಲ್ಲಿರುವ ಸಾಂಬಯ್ಯನ ಮನೆಗೆ ಬಂದ. ಅವರು ಹಾಕಿಕೊಂಡಿರುವ ಬಟ್ಟೆ, ಅವರ ಮನೆಯನ್ನು ನೋಡಿ ಅವರು ಕಡು ಬಡವರು ಅಂತ ನಾಂಚಾರಯ್ಯ ಅವರು ಕಡು ಬಡವರು ಅಂತ ಅರ್ಥ ಮಾಡಿಕೊಂಡ ನಂತರ ಅದೇ ವಿಚಾರದ ಬಗ್ಗೆ ಪುರೋಹಿತನ ಬಳಿ ಕೇಳಿದ. ಇಲ್ಲಿ ನೋಡಿ ನಾಂಚಾರಯ್ಯ, ನಿಮ್ಮ ಹಾಗೇನೆ ಅವರು ಕೂಡ. ವೈದೇಹಿ ನಿಮಗೆ ತಕ್ಕ ಹೆಂಡತಿ, ಮದುವೆಯಾಗಿ. ನಿನ್ನ ಬಟ್ಟೆಯ ಹಿಂದೆ ನಿನಗೆ ಹೇಗೆ ದೊಡ್ಡ ಮನೆ ಇದೆಯೋ ಅದೇ ರೀತಿ ಅವರ ಬಟ್ಟೆ ಹಿಂದೆ ಅವ್ರಿಗೂ ಕೂಡ ಒಂದು ದೊಡ್ಡ ಮನೆ ಇರ್ಬೋದಲ್ವಾ? ಪುರೋಹಿತರು ಹೇಳಿದ ತಕ್ಷಣ ನಾಂಚಾರಯ್ಯ ತನ್ನ ಒಳಗೊಳಗೆ ಈ ರೀತಿ ಆಲೋಚನೆಯನ್ನು ಮಾಡಿದ. ನಾನು ಜಿಪುಣ, ಅವರು ಕೂಡ ಜಿಪುಣ್ರು. ನಾನು ಅರ್ಕಲು ಬಟ್ಟೆ ಹಾಕೊಂಡಿದ್ದೀನಿ, ಅವರು ಹಾಕೊಂಡಿದ್ದಾರೆ. ನನಗೆ ಮನೆ ಆಸ್ತಿ ಇರುವ ಹಾಗೆ ಅವ್ರಿಗೂ ಮನೆ ಆಸ್ತಿ ಇರುತ್ತೆ. ವೈದೇಹಿಯನ್ನು ಮದುವೆಯಾದ್ರೆ ಪುರೋಹಿತರು ಹೇಳಿದ ಹಾಗೆ ಅವರ ಆಸ್ತಿಯೆಲ್ಲ ನನ್ನ ಸ್ವಂತ ಆಗುತ್ತೆ. ಆವಾಗ ನಾನು ಇನ್ನಷ್ಟು ಹಣವಂತನಾಗ್ತೀನಿ ಹಾಗೆ ಅಂತ ಹೆಮ್ಮೆ ಪಡ್ತಾ ಇದ್ದ ನಾಂಚಾರಯ್ಯ ಮದುವೆಗೆ ಒಪ್ಪಿಕೊಂಡ. ನಾನು ವೈದೇಹಿನ ಮದುವೆಯಾಗ್ತೀನಿ, ಆದರೆ ಸ್ವಲ್ಪ ಕಂಡೀಷನ್ ಇದೆ, ಅದಕ್ಕೆ ಒಪ್ಕೊಂಡ್ರೆ ಮಾತ್ರ ವೈದೇಹಿನ ನಾನು ಮದುವೆಯಾಗೋದು. ವೈದೇಹಿ ಆಗ ಗೊಂದಲ ಪಡುತ್ತಾ ಪುರೋಹಿತರ ಮುಖವನ್ನು ನೋಡಿದ್ಲು.
ಅಯ್ಯ ಸಾಂಬಯ್ಯನವ್ರೇ, ಅಮ್ಮ ವೈದೇಹಿ, ನೀವೇನು ಭಯಪಡಬೇಡಿ. ನಾಂಚಾರಯ್ಯ ಹೇಳುವ ನಿಬಂಧನೆ ಏನು ಅಂತ ಕೇಳ್ಕೊಳ್ಳೋಣ. ಆ ನಂತರ ನಿಮಗೆ ಇಷ್ಟ ಆದ್ರೆ ಮಾತ್ರ ಮದುವೆ ಮುಂದುವರಿಯೋದು, ಇಲ್ಲಾಂದ್ರೆ ಇಲ್ಲ. ಷರತ್ತು ಅಂದ ತಕ್ಷಣ ಹೆದರಬೇಡಿ. ಆ ಹೌದು, ಕಂಡೀಷನ್ ಅಂದ್ರೆ ತುಂಬಾ ಏನೂ ಇಲ್ಲ, ಭಯಪಡಬೇಡಿ ಸಾಂಬಯ್ಯ ಹಾಗೆ ಅಂತ ಹೇಳಿದಾಗ, ಆ ಸಣ್ಣ ವಿಚಾರ ಏನು ಅಂತ ಹೇಳಪ್ಪ. ದೊಡ್ಡ ದೊಡ್ಡ ಚಪ್ರವನ್ನೆಲ್ಲ ಹಾಕಿ ಬಾಳೆ ಎಲೆಯಲ್ಲಿ ಊಟವನ್ನೇನು ಕೊಡೋದ್ ಬೇಡ. ಆವಾಗ ಆಶ್ಚರ್ಯದಿಂದ, ಮತ್ತೆ ಇಡೀ ಭೂಮಿಯಲ್ಲಿ ಚಪ್ರ ಹಾಕಿ ಆಕಾಶದ ಎತ್ತರಕ್ಕೆ ಬಾಳೆ ಎಲೆ ಹಾಕ್ಬೇಕಾ ಏನು? ಪುರೋಹಿತರಿಗೆ ತಮಾಷೆ ತಮಾಷೆ ಏನೂ ಇಲ್ಲ, ನಮಗೂ ಗೊಂದಲ ಆಗ್ತಿದೆ, ವಿಷಯ ಏನು ಅಂತ ಹೇಳು. ನೀರಲ್ಲಿ ಕೊಚ್ಕೊಂಡ್ ಬಂದಂತಹ ಕಂಬದಿಂದ ಚಪ್ರ ಹಾಕ್ಬೇಕು. ಚಲಪತಿ ಮಾವಿನ ತೋಟದಿಂದ ಮಾವಿನ ಎಲೆಗಳನ್ನು ತಂದು ತೋರಣವನ್ನು ಕಟ್ಬೇಕು. ಸುಬ್ಬಯ್ಯ ವೈದೇಹಿ ಗೊಂದಲದಿಂದ ಮುಖವನ್ನಿಟ್ಕೊಂಡ್ರು. ಅಗ್ನಿ ಹೋಮವನ್ನೆಲ್ಲ ಹಾಕ್ಬಾರ್ದು, ಮೊದಲೇ ಸೌದೆಗೆಲ್ಲ ಹಣ ಜಾಸ್ತಿ ಇದೆ, ಒಂದೇ ಒಂದು ಸೌದೆಯನ್ನಿಟ್ಟು ಅಗ್ನಿಕುಂಡವನ್ನು ಏರ್ಪಾಡ್ ಮಾಡ್ಬೇಕು. ಊರಿನ ಜನರನ್ನು ಕರಿಬಾರ್ದು, ನೀವು ನಾನು ಸಾಂಬಯ್ಯ ಪುರೋಹಿತರು ಮಾತ್ರ ಇರ್ಬೇಕು. ಕುರ್ಚಿ ಬೇಡ, ಕಲ್ಲಾಕೊಂಡು ಕಲ್ ಮೇಲೆ ಕೂತ್ಕೊಳ್ಳೋಣ. ಎಲ್ಲ ಕೇಳಿದಾಗ ಸಾಂಬಯ್ಯನಿಗೆ ತಲೆಯೇ ತಿರುಗಿತ್ತು. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ, ಕಳ್ಳರು ಅಧಿಕ ಇದ್ದಾರೆ, ಅದರಿಂದ ಚಿನ್ನದ ತಾಳಿಯನ್ನೆಲ್ಲ ಹಾಕಲ್ಲ, ಅರಿಶಿನ ಕೊಂಬನ್ನು ಹಾಕ್ತೀನಿ, ಅದೇ ಕೊನೆ ತನಕ. ವೈದೇಹಿಗೆ ಕೋಪ ಬಂತು. ಆದ್ರೆ ಪುರೋಹಿತರ ಮುಖವನ್ನು ನೋಡಿ ಸಮಾಧಾನ ಆಗಿದ್ಲು. ಮೌನವಾಗಿ ನಾಂಚಾರಯ್ಯ ಹೇಳುವ ಮಾತನ್ನು ಕೇಳ್ತಾ ಇದ್ಲು. ಇನ್ನು ಊಟ ಅಂದ್ರೆ ನನ್ನ ಮನೆ ಪಕ್ಕದಲ್ಲಿರುವವರು ಗಂಜಿನ ವ್ಯರ್ಥ ಮಾಡ್ತಾರೆ, ನಾನೋಗಿ ಅದ್ನ ಕೇಳಿ ಅವರ ಬಳಿಯಿಂದ ತಗೊಂಬರ್ತೀನಿ. ನೀವು ಹೋಗಿ ಮಾವಿನಕಾಯಿ ಉಪ್ಪಿನಕಾಯಿ ಮತ್ತು ಸಾರನ್ನು ಕೇಳ್ಕೊಂಬನ್ನಿ. ನಾವೆಲ್ಲರೂ ಇಲ್ಲೇ ಕೂತ್ಕೊಂಡು ಗಂಜಿ ಕುಡ್ಕೊಂಡು ಉಪ್ಪಿನಕಾಯಿ ತಿನ್ಕೊಂಡು ನೀರ್ ಕುಡಿದು ಹೊಟ್ಟೆಯನ್ನು ತುಂಬಿಸ್ಕೊಳ್ಬೋದು. ಅಯ್ಯ ನಾಂಚಾರಯ್ಯ, ನಾನ್ ನಿಮ್ನ ತುಂಬಾ ತಪ್ಪಾಗಿ ಆಲೋಚನೆ ಮಾಡ್ಕೊಂಡಿದ್ದೆ. ಜಿಪುಣರಿಗೆ ಡಾಕ್ಟರೇಟ್ ಪದವಿ ಕೊಡ್ತಾ ಇದ್ರೆ ಅದು ನಿಮಗೇ ಬಂದು ಸೇರ್ತಾ ಇತ್ತು. ಗಿನ್ನಿಸ್ ರೆಕಾರ್ಡಲ್ಲಿ ಕೂಡ ನಿಮ್ಮ ಹೆಸರನ್ನೇ ಬರಿತಾ ಇದ್ರು. ಏನೋ ಪುರೋಹಿತರೆ, ಅದೆಲ್ಲ ನಿಮ್ಮ ಅಭಿಮಾನ. ಮುಖ್ಯವಾದ ವಿಚಾರ ಏನಂದ್ರೆ, ಏನು ಅಂತ ಯಾಕೆ ಹೇಳ್ತಿದ್ದೀರಾ ಹೇಳಿ. ನೀವು ಹೇಳಿ ಬೇಗ ಮುಗಿಸಿದ್ರೆ ನಾವು ಇರ್ಬೇಕಾ ಅಥವಾ ಹೋಗ್ಬೇಕಾ ಅಂತ ನಾವೇ ತೀರ್ಮಾನವನ್ನು ಮಾಡ್ಕೋತೀವಿ. ಮದ್ವೆ ಆದ್ಮೇಲೆ ಮಾವಯ್ಯ ನಮ್ ಜೊತೆ ಇರ್ಬಾರ್ದು, ಇದೇ ಮನೆಯಲ್ಲಿರ್ಬೇಕು. ನೀವು ತೀರ್ಕೊಂಡ್ಮೇಲೆ ನಿಮ್ಮ ಆಸ್ತಿಯೆಲ್ಲ ವೈದೇಹಿಗೆನೆ ಬರ್ಬೇಕು ಅಂತ ಆಸ್ತಿಯನ್ನು ಬರಿಬೇಕು. ಆ ಮಾತು ಕೇಳಿ ವೈದೇಹಿಗೆ ಕೋಪ ಬಂತು. ನೀನು ಸಾಂಬಯ್ಯ ಮಧ್ಯದಲ್ಲಿ ನಾಂಚಾರಯ್ಯ ಗೊಂದಲದಿಂದ ನೋಡ್ತಾ ಇರುವಾಗ, ಪುರೋಹಿತರೇ, ನಾನು ಈ ಮದುವೆಗೆ ಒಪ್ಕೋತೀನಿ. ನಾಂಚಾರಯ್ಯ ಪುರೋಹಿತರು ಸಂತೋಷಪಟ್ರು. ಸ್ವಲ್ಪ ದಿನಗಳು ಕಳೆಯಿತು. ನಾಂಚಾರಯ್ಯ ಹೇಳಿದ ಹಾಗೇನೆ ಕಾಡಿನಿಂದ ಕಂಬವನ್ನು ತಂದು ಕದ್ದಿದ ಮಾವಿನ ತೋರಣವನ್ನು ಕಟ್ಟಿ ಅವರು ಕೂರ್ಲಿಕ್ಕೆ ಎರಡು ಕಲ್ಲುಗಳನ್ನು ಕೂಡ ಇಟ್ಟು ಅಗ್ನಿಕುಂಡವನ್ನು ಏರ್ಪಾಡು ಮಾಡಿದ್ರು. ಆಗ ನಾಂಚಾರಯ್ಯ ಹಳೆಯ ಬಟ್ಟೆಯನ್ನು ಹಾಕಿಕೊಂಡು ಸಂತೋಷದಿಂದ ಬಂದ. ಏನ್ ಪುರೋಹಿತರೇ, ಆಶ್ಚರ್ಯ ಪಡ್ತಾ ಇದ್ದೀರಾ? ನಾಂಚಾರಯ್ಯ, ಈ ದಿನ ನಿನ್ನ ಮದ್ವೆ ಅಲ್ವಾ? ಇವಾಗಾದ್ರೂ ಒಳ್ಳೆ ಬಟ್ಟೆಯನ್ನು ಹಾಕಬಾರ್ದಾ? ಇವತ್ತು ಕೂಡ ಹಳೆಯ ಬಟ್ಟೆಯನ್ನೇ ಹಾಕ್ಬೇಕಾ?
ಇಲ್ಲಿ ನೋಡಿ ಪುರೋಹಿತರೇ, ನಾನೇ ಮದುವೆ ಗಂಡು ಅಂತ ವೈದೇಹಿಗೆ ಗೊತ್ತಾದ್ರೆ ಸಾಕು, ಮದುವೆಗೆ ಗೊತ್ತಾಗ್ಬೇಕಾದ ಅವಶ್ಯಕತೆ ಇಲ್ಲ. ಆಗ ಪುರೋಹಿತರು ನಾಂಚಾರಯ್ಯನ ನೋಡಿ, ಹಾ ಸರಿ ಆಯ್ತು, ಇವಾಗ ಈ ಹಸಿ ಮನೆಯಲ್ಲಿ ಬಂದು ಕೂತ್ಕೊಳ್ಳಿ. ಸಾಂಬಯ್ಯ, ಹೋಗಿ ನಿಮ್ಮ ಮಗಳನ್ನು ಕರ್ಕೊಂಬನ್ನಿ. ಸಾಂಬಯ್ಯ ಮನೆಯೊಳಗೆ ಹೋದ್ರು. ಪುರೋಹಿತರು ನಾಂಚಾರಯ್ಯ ಆಸಕ್ತಿಯಿಂದ ನೋಡ್ತಾ ಇದ್ರು. ಸಾಂಬಯ್ಯ ಗೊಂದಲದಿಂದ ಕಣ್ಣೀರಾಕುತ್ತಾ ಹೊರಗೆ ಬಂದ್ರು. ಸಾಂಬಯ್ಯ ಒಬ್ರೇ ಬರುವುದನ್ನು ನೋಡಿ ಪುರೋಹಿತರು ನಾಂಚಾರಯ್ಯ ಶಾಕ್ ಆದ್ರು. ಏನು ನಡೆದಿರ್ಬೋದು ಅಂತ ನೀವು ಊಹನೆ ಮಾಡ್ಕೊಂಡು ಹೇಳಿ. ಎರಡನೇ ಭಾಗದಲ್ಲಿ ಎಷ್ಟು ಜನ ಸರಿಯಾಗಿ ಹೇಳಿದೀರಾ ಅಂತ ನೋಡ್ತೀವಿ. ನಾಂಚಾರಯ್ಯನ ಮದುವೆ ಕತೆ ಇನ್ನೂ ಇದೆ, ಎಲ್ಲರೂ ಕಾಯ್ತಾ ಇರಿ. ಈ ಕತೆ ನಿಮ್ಗೆ ಇಷ್ಟ ಆದ್ರೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮಾತ್ರ ಮರಿಬೇಡಿ. Thank you for watching.